ಸಿದ್ದು ನಮ್ಮ ನಾಯಕ ಎಂದ DK, ಸಿದ್ದುಗೆ ಡಿಕೆಶಿ ಜೈ ಎಂದಿದ್ದೇಕೆ? ಜೆಡಿಎಸ್ ಮುಖಂಡ ಕೈಗೆ ಜಂಪ್. siddaramaiah ಐದು ವರ್ಷವೂ ಸಿಎಂ ಆಗಿರಬೇಕು, siddaramaiah congress ಪಕ್ಷಕ್ಕೆ ಅನಿವಾರ್ಯ, ಅವರನ್ನ ಟಚ್ ಮಾಡಬೇಡಿ ಅಂತೇಳಿ ಸಾಲು ಸಾಲು ಸಿದ್ದು ಬೆಂಬಲಿಗ ಸಚಿವರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇದರಿಂದ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದ ಡಿಕೆಶಿಗೆ ಉರಿದು ಹೋಗಿತ್ತು. ಆದ್ರೆ ತಮ್ಮ ತಳಮಳವನ್ನ ಅದುಮಿಟ್ಟುಕೊಂಡಿದ್ದ dk shivakumar ಸಿದ್ದರಾಮಯ್ಯನವರನ್ನ ಹೊಗಳೋ ಮೂಲಕ ಹೊಸ ದಾಳ ಉರುಳಿಸಿದ್ದಾರೆ. ಮತ್ತೊಂದು ಕಡೆ ಜೆಡಿಎಸ್ ಮತ್ತು ಆಮ್ ಆದ್ಮಿ ಪಾರ್ಟಿಯಿಂದ ಕೆಲ ಮುಖಂಡರು congress ಗೆ ಜೈ ಎಂದಿದ್ದಾರೆ. ಹಾಗಾದ್ರೆ ಏನಿದು ರಾಜ್ಯ congress ನಲ್ಲಿ ನಡೆಯುತ್ತಿರೋ ಬಿಗ್ ಡೆವಲಪ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ congress ನಲ್ಲಿ ಮಹತ್ವದ ಬೆಳವಣಿಗೆಗಳು ನಡೆಯುತ್ತಿವೆ. ಸಿಎಂ ಕುರ್ಚಿ ಖಾಲಿ ಇಲ್ಲದಿದ್ರೂ ಡಿಕೆಶಿ ಮುಂದಿನ ಸಿಎಂ ಆಗೋಕೆ ಕಾದು ಕೂತಿದ್ದಾರೆ. ನವೆಂಬರ್ ತಿಂಗಳಲ್ಲಿ siddaramaiah ಸಿಎಂ ಆಗಿ ಮೂವತ್ತು ತಿಂಗಳು ಕಂಪ್ಲೀಟ್ ಆಗೋದ್ರಿಂದ ಇನ್ನುಳಿದ ಮೂವತ್ತು ತಿಂಗಳಿಗೆ ಡಿಕೆಶಿ ಸಿಎಂ ಆಗೋ ಕನಸು ಕಾಣ್ತಿದ್ದಾರೆ. ಆದ್ರೆ ಡಿಕೆಶಿ ಸಿಎಂ ಆಗ್ಲೇಬಾರ್ದು ಅಂತೇಳಿ ಸಿದ್ದು ಆಪ್ತ ಬಣದ ಸಚಿವರು ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. congress ಪಕ್ಷಕ್ಕೆ siddaramaiah ಅನಿವಾರ್ಯ, ಅವರು ಐದು ವರ್ಷವೂ ಸಿಎಂ ಆಗಿ ಮುಂದುವರಿಯಬೇಕು ಅಂತ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಇದು ಸಹಜವಾಗಿ ಡಿಸಿಎಂ dk shivakumar ಅವರಿಗೆ ಉರಿದಿರುತ್ತೆ. ಆದ್ರೆ ಹೈಕಮಾಂಡ್ ನಾಯಕರು ಕೊಟ್ಟ ಮಾತಿನಂತೆ ನಡೆದುಕೊಳ್ತಾರೆ. ತಾವು ಸಿಎಂ ಆಗೋದು ಫಿಕ್ಸ್ ಅಂತೇಳಿ ಮನಸ್ಸಲ್ಲೇ ಲೆಕ್ಕಾಚಾರ ಹಾಕಿರೋ ಡಿಸಿಎಂ dk shivakumar ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟಿಂಗ್ ಮಾಡಿ ಪಕ್ಷದಲ್ಲಿನ ಬಿಕ್ಕಟ್ಟು ವಿಪಕ್ಷಗಳಿಗೆ ಆಹಾರವಾಗದಂತೆ ಎಚ್ಚರಿಕೆ ವಹಿಸಿದ್ದಾರೆ. ಜೊತೆಗೆ ರಾಜ್ಯ congress ನಲ್ಲಾಗಿರೋ ಗಾಯವನ್ನ ಪರಿಚಿಕೊಂಡು ದೊಡ್ಡದು ಮಾಡಿಕೊಳ್ಳೋ ಬದಲು ಜಾಣ ಹೆಜ್ಜೆಯನ್ನಿಟ್ಟಿದ್ದಾರೆ. ಅಷ್ಟಕ್ಕೂ ಸಿದ್ದರಾಮಯ್ಯನವರ ಪರವಾಗಿ ಡಿಸಿಎಂ dk shivakumar ಹೇಳಿದ್ದೇನ್ ಗೊತ್ತಾ? ಅದನ್ನು ತೋರಿಸ್ತೀವಿ ನೋಡಿ. ಮುಂದಿನ ಚುನಾವಣೆಗೂ cm siddaramaiah ಬೇಕೇ ಬೇಕು ಎನ್ನುವ ಸಚಿವರ ಹೇಳಿಕೆ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಡಿಕೆಶಿ, siddaramaiah ನಮ್ಮ ಮುಖ್ಯಮಂತ್ರಿಗಳು, ಎಲ್ಲಾ ಚುನಾವಣೆಗಳಿಗೂ ಅವರು ಬೇಕು. congress ಪಕ್ಷ ಎರಡು ಬಾರಿ ಸಿಎಂ ಆಗುವ ಅವಕಾಶ ಕೊಟ್ಟಿದೆ. ಸಿಎಂ ಆಗಿ ಉತ್ತಮವಾಗಿ ಕೆಲಸ ಮಾಡುತ್ತಿದ್ದಾರೆ. ದಿನ ಬೆಳಗಾದ್ರೆ ಅವರ ಸುದ್ದಿ ಎತ್ಕೊಂಡು ಅವರ ಹೆಸರು ದುರುಪಯೋಗ ಮಾಡೋದು ಬೇಡ. ನಮ್ಮಲ್ಲಿ ಗೊಂದಲದ ಯಾವ ಹೇಳಿಕೆಯೂ ಇಲ್ಲ. congress ಪಕ್ಷ ಎಲ್ಲವನ್ನು ಗಮನಿಸುತ್ತಿದೆ ಅಂತೇಳಿ ಸೂಕ್ಷ್ಮವಾಗಿ ಸಿದ್ದು ಪರ ಬ್ಯಾಟಿಂಗ್ ಮಾಡ್ತಾ ಇರೋರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಇದರರ್ಥ ಇಷ್ಟೇ, ರಾಜ್ಯ congress ಪಕ್ಷದಲ್ಲಿ ಡಿಕೆಶಿ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಬದಲು ತಣ್ಣೀರು ಸುರಿದಿದ್ದಾರೆ. ಆ ಮೂಲಕ ತಮ್ಮ ಸಿಎಂ ಕುರ್ಚಿ ಕನಸಿಗೆ ಇರೋ ಅಡೆತಡೆಗಳನ್ನ ಚಾಣಾಕ್ಷತನದಿಂದ ಮೆಟ್ಟಿ ನಿಲ್ಲಲು ಹೆಜ್ಜೆ ಇಟ್ಟಿದ್ದಾರೆ. ಹೀಗೆ ಒಂದೆಡೆ ಡಿಸಿಎಂ dk shivakumar ಹೇಳಿಕೆ ನೀಡಿದ್ರೆ, ಮತ್ತೊಂದೆಡೆ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಹೈಕಮಾಂಡ್ ನತ್ತ ಬೊಟ್ಟು ಮಾಡುತ್ತಿದ್ದಾರೆ. ಎಲ್ಲದಕ್ಕೂ ಉತ್ತರ ಅವರೇ ಹೇಳಬೇಕು, ಕನಸು ನನಸು ಎಲ್ಲವೂ ಹೈಕಮಾಂಡ್ ಕೈಯಲ್ಲಿರುತ್ತೆ ಎಂದಿದ್ದಾರೆ. ಆ ಮೂಲಕ ಸಿದ್ದು ಬಣಕ್ಕೆ ಪರೋಕ್ಷವಾಗಿ ಬಿಸಿ ಮುಟ್ಟಿಸೋಕೆ ಬಿಕೆ ಹರಿಪ್ರಸಾದ್ ಕೂಡ ಯತ್ನಿಸಿದ್ದಾರೆ. ಕುರ್ಚಿ ಕಾಳಗದ ನಡುವೆ ಡಿಸಿಎಂ DK ಸಂಘಟನಾ ತಂತ್ರ. ಈ ರಾಜಕೀಯ ಬೆಳವಣಿಗೆಗಳ ನಡುವೆ ಇವತ್ತು ಡಿಸಿಎಂ dk shivakumar ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಡಿಕೆಶಿ ಸಮ್ಮುಖದಲ್ಲಿ ಜೆಡಿಎಸ್ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ, ಅವರ ಪುತ್ರ ಮಂಜೇಗೌಡ, ಆಮ್ ಆದ್ಮಿ ಪಕ್ಷದ ಬ್ರಿಜೇಶ್ ಕಾಳಪ್ಪ, ಎಲ್ಎಸ್ ಚೇತನ್ ಗೌಡ ಅವರನ್ನ congress ಗೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಆ ಮೂಲಕ ತಮ್ಮ ಪಕ್ಷ ಸಂಘಟನೆ ಕಾರ್ಯ ನಿರಂತರ ಎಂಬ ಸಂದೇಶವನ್ನ ಡಿಸಿಎಂ dk shivakumar ರವಾನಿಸಿದ್ದಾರೆ. ಹಾಗಾದ್ರೆ ರಾಜ್ಯ congress ನಲ್ಲಿ ಡಿಸಿಎಂ ಡಿಕೆಶಿ ತೆಗೆದುಕೊಳ್ತಾ ಇರೋ ದಿಟ್ಟ ನಿರ್ಧಾರಗಳು ಮತ್ತು ಜಾಣ ಹೆಜ್ಜೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.